ಸೆಲ್ ಫೋನ್ ಎಂದರೆ ಪ್ರತಿಯೊಬ್ಬರಿಗೂ ಸರ್ವಸ್ವವೇ ಆಗಿದೆ. ಮೊಬೈಲ್ ಅನ್ನೋದು ಮನುಷ್ಯನ ಜೀವನವನ್ನು ಎಷ್ಟು ಸರಳ ಮಾಡಿದೆಯೋ ಅಷ್ಟೇ ದುರ್ಬಲ ಮಾಡುತ್ತಿರೋದು ಕೂಡ ಸತ್ಯ. ಹಾಗಾದರೆ ಸೆಲ್ ಫೋನ್ಗಳಿಂದ ಯಾವ ರೀತಿ ತೊಂದರೆಗಳಿವೆ ಮತ್ತು ಹೇಗೆ ಬಳಸಬೇಕು ಅನ್ನೋದನ್ನು ತಿಳಿದುಕೊಂಡು ಬಳಸೋದು ಉತ್ತಮ. ಅತೀ ಕಡಿಮೆ S A R specific absorption rate ಇರುವ ಫೋನ್ ಕೊಂಡುಕೊಳ್ಳಿ. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಮಾತನಾಡುವ ಬದಲು ಎಸ್ ಎಂ ಎಸ್ ಕಳುಹಿಸಿ ನಿಮ್ಮ ಕೆಲಸ ಮುಗಿಸಿಕೊಳ್ಳಿ. ಏಕಾಂತದ ಸಂಭಾಷಣೆಯೇನೂ ಅಲ್ಲ ಎಂದಾಗ ಸ್ಪೀಕರ್ ಫೋನ್ ಉಪಯೋಗಿಸಿ. ಮಾತನಾಡಲೇಬೇಕಾದಾಗ ಕಿವಿಯ ಬಳಿಯಿಂದ ಕೊನೆ ಪಕ್ಷ ಒಂದು ಅಗುಲದಷ್ಟು ದೂರಕ್ಕೆ ಸೆಲ್ ಫೋನ್ ಹಿಡಿಯಿರಿ. ಸೆಲ್ ಫೋನ್ ಆಂಟೆನಾವನ್ನು ನೇರವಾಗಿ ಮೇಲಕ್ಕೆ ಹಿಡಿಯುವ ಬದಲು ಅಡ್ಡವಾಗಿ ತಲೆಯಿಂದಾಚೆಗೆ ಹಿಂಬದಿಗೆ ಹಿಡಿಯಿರಿ. ಆಂಟೆನಾ ಸಾಧಾರಣವಾಗಿ ಮೊಬೈಲ್ ಸೆಟ್ನ ಹಿಂಬದಿಯ ಮೇಲ್ಭಾಗದಲ್ಲಿ ಇರುತ್ತದೆ. ಮಾತನಾಡುವಾಗ ಆ ಆಂಟೆನಾ ಇರುವ ಜಾಗದ ಮೇಲೆ ಬೆರಳುಗಳು ಅಡ್ಡ ಬರದಂತೆ ನೋಡಿಕೊಳ್ಳಿ. ಅಡ್ಡ ಬಂದರೆ ಅಗತ್ಯಕ್ಕಿಂತ ಹೆಚ್ಚಿನ ರೇಡಿಯೇಷನ್ ಅನ್ನು ಮೊಬೈಲ್ ಹೊರಹಾಕುತ್ತದೆ. ಸೆಲ್ ಫೋನ್ ಅನ್ನು ಪೂರ್ತಿ ಚಾರ್ಜ್ ಮಾಡಿರಿ. ಚಾರ್ಜ್ ಕಡಿಮೆ ಇದ್ದಾಗ ಸೆಲ್ ಫೋನ್ ಅತ್ಯಧಿಕ ಶಕ್ತಿಯನ್ನು ಹೊರಹಾಕುತ್ತದೆ. ಹೃದಯಕ್ಕೆ ಸಮೀಪವಾದ ಎದೆಯ ಜೇಬಿನಲ್ಲಿ ಸೆಲ್ ಫೋನ್ ಇಟ್ಟುಕೊಳ್ಳಬೇಡಿ. ಸೆಲ್ ಫೋನ್ ಬಳಸಲೇಬೇಕು ಎಂದರೆ ಬಲ ಕಿವಿಗೆ ಹಿಡಿದು ಬಳಸಿ. ಸೊಂಟದ ಬೆಲ್ಟಿನಲ್ಲಿ ಸೆಲ್ ಫೋನ್ ಇಟ್ಟುಕೊಳ್ಳಬೇಡಿ. ಕಾರಿನಲ್ಲಿ ಹೋಗುವಾಗ ಸೆಲ್ ಫೋನ್ನಲ್ಲಿ ಆದಷ್ಟು ಕಡಿಮೆ ಮಾತನಾಡಿ. ಕಾರಣ ರೇಡಿಯೇಷನ್ ಕಾರಿನೊಳಗೆ ಪ್ರವರ್ಧಿಸುತ್ತದೆ. ಗಾಡಿ ಓಡಿಸುವಾಗ ಸೆಲ್ ಫೋನ್ನಲ್ಲಿ ಮಾತನಾಡದೇ ಇರುವುದೇ ಕ್ಷೇಮ. ಇಲ್ಲ ಗಾಡಿಯನ್ನು ಬದಿಗೆ ತಂದು ನಿಲ್ಲಿಸಿ ಮಾತು ಮುಗಿಸಿ. ಭುಜ ಮತ್ತು ಕಿವಿಯ ನಡುವೆ ಮೊಬೈಲ್ ಸಿಕ್ಕಿಸಿಕೊಂಡು ಕುತ್ತಿಗೆ ಸೊಟ್ಟಗೆ ವಾಲಿಸಿ ನೆಟ್ಟಗೆ ಬೈಕ್ ಬಿಡಲು ಸರ್ಕಸ್ ಮಾಡುವುದು ಬೇಡ. ಯಾರೊಡನೆಯೂ ಮಾತನಾಡುತ್ತಾ ಮನಸ್ಸು ಎಲ್ಲೋ ನೋಟ ಎಲ್ಲೋ ಎಂಬ ಸ್ಥಿತಿಯಲ್ಲಿ ವಾಹನ ಓಡಿಸುವುದು ಅಪಾಯಕಾರಿ. ಪೆಟ್ರೋಲ್ ಹಾಕಿಸುವಾಗ ಸೆಲ್ ಫೋನ್ ಆಫ್ ಮಾಡಿರಿ. ಸೆಲ್ ಫೋನ್ ಉಪಯೋಗಿಸದೇ ಇದ್ದಾಗ ಸೆಲ್ ಫೋನ್ ದೇಹದಿಂದ ಕೊನೆ ಪಕ್ಷ ಒಂದು ಅಂಗುಲದಷ್ಟು ದೂರ ಇರುವಂತೆ ನೋಡಿಕೊಳ್ಳಿ ಹಾಗೂ ಅದರ ಅಂಟೆನಾ ನಮ್ಮ ದೇಹದ ಕಡೆಗೆ ಮುಖ ಮಾಡಿಲ್ಲ ಎಂದು ಖಾತರಿ ಮಾಡಿಕೊಳ್ಳಿ. ಗರ್ಭಿಣಿಯರು ಹೊಟ್ಟೆಯ ಬಳಿಯಲ್ಲಿ ಫೋನ್ ಇಟ್ಟುಕೊಳ್ಳಬೇಡಿ. ಕೆಲವು ಪ್ರದೇಶಗಳಲ್ಲಿ ಸಿಗ್ನಲ್ ವೀಕ್ ಇದ್ದರೆ ಅಂತಹ ತಾಣಗಳಲ್ಲಿ ಸೆಲ್ ಫೋನ್ಗಳಲ್ಲಿ ಮಾತನಾಡಲು ಹೋಗಬೇಡಿ. ಕಾರಣ ಮೊಬೈಲ್ಗಳು ಇಂಥ ಸಮಯದಲ್ಲಿ ಅಧಿಕ ಶಕ್ತಿಯನ್ನು ಹೊರಚಿಮ್ಮಿಸುತ್ತದೆ. ಮಕ್ಕಳ ಮಿದುಳಿನ ಬುರುಡೆ ಸಣ್ಣದಾಗಿಯೂ ತೆಳುವಾಗಿಯೂ ಮೃದುವಾಗಿಯೂ ಇರುತ್ತದೆ. ಮಕ್ಕಳು ಆದಷ್ಟು ಕಡಿಮೆ ಸೆಲ್ ಫೋನ್ ಬಳಸಿದರೆ ಉತ್ತಮ. ಸೆಲ್ ಫೋನ್ ಅನ್ನು ಆದಷ್ಟು ಕಡಿಮೆ ಬಳಸಿ. ಅನುಕೂಲಕ್ಕೆ ಆರೋಗ್ಯವನ್ನು ಬಲಿಕೊಡೋದು ಬೇಡ. ವಿವೇಕದಿಂದ ಬಳಸುವ ತಂತ್ರಜ್ಞಾನ ಪ್ರಾಣಕ್ಕೆ ವರವಾಗಬಲ್ಲದು. ಅಜ್ಞಾನದಲ್ಲಿ ಬಳಸಿದ ಅದೇ ತಂತ್ರಜ್ಞಾನ ಪ್ರಾಣಕ್ಕೆ ಕುತ್ತಾಗಬಲ್ಲದು. ಆಯ್ಕೆ ನಮ್ಮ ಕೈಯಲ್ಲಿದೆ. ಎಚ್ಚರಿಕೆಯ ಬಳಕೆ ನಮ್ಮ ಆದ್ಯತೆಯಾಗಲಿ. ಎಲ್ಲಕ್ಕಿಂತ ಮುಖ್ಯವಾಗಿ ಆರೋಗ್ಯಕರ ಪರಿಸರ ನಮ್ಮ ಹಕ್ಕು ಎಂದು ನಮಗೆ ನೆನಪಿರಲಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.